ಹೇಳಕ್ ನನಗೆ ತಡ್ಕೊಳಕ್, ಯಾಕಂದ್ರೆ ಈಗ ನಾವು ಒಬ್ರು ಮಾಡ್ತಾ ಇರೋದು ಇದನ್ನ ನೋಡಿದ್ಮೇಲೆ ಇದೇ ತರನೇ ಇರ್ಬೇಕು ಅಂತ ಒಂದು ಅದಿದ ಆಸೆ. ನೋಡಿದ್ರೆ ನಮ್ಗೆ ಒಂಥರ ತಡ್ಕೊಳಕ್ ಆಯ್ತಿಲ್ಲ, ಹೆಂಗ್ ಹೇಳೋದಂತ ಕಣ್ಣೀರು ತಡೆಯಕ್ ಆಯ್ತು. ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ. ಲವ್ ಸ್ಟೋರಿ ಅವಾಗಿನ ಫಿಲಮ್ ಈಗಿನ ಫಿಲಮ್ ಸ್ವಲ್ಪ ಪರವಾಗಿಲ್ಲ.
ರಾಜ್ಕುಮಾರ್ ಅವ್ರಿಗೆ ಸಮರ್ಪಣೆ. Decent love story.
Srinagara Kitty ಮತ್ತೆ ರಚಿತಾ ರಾಮ್ ಮೇಡಮ್ ಎಲ್ಲ ಆಕ್ಟಿಂಗ್ ಎಲ್ಲ
ತುಂಬಾ ಚೆನ್ನಾಗಿದೆ ಫಿಲಂ, ಡೀಸೆಂಟ್ ಲವ್ ಸ್ಟೋರಿ.
ಚೆನ್ನಾಗಿದೆ.
ಈ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಸಮರ್ಪಣೆ ಫಿಲಂ.
ಹೇಗೆ ಸಿನಿಮಾ?
ಲವ್ ಸ್ಟೋರಿ ಬಹಳ ಚೆನ್ನಾಗೈತೆ.
ಓಕೆ.
ಬಹಳ ಚೆನ್ನಾಗಿ ಇಷ್ಟ ಆಗತ್ತೆ. ಪುನೀತ್ ರಾಜ್ಕುಮಾರ್ ಬಗ್ಗೆ ಐತೆ, ಬಹಳ ಚೆನ್ನಾಗೈತೆ ಫಿಲಮ್. ಬಹಳ ಮೂವಿ ಬಹಳ ಚೆನ್ನಾಗೈತೆ.
ಸರ್, ಮಗ್ಗದ ಬಗ್ಗೆ ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. ನಾವು ನೇಕಾರರಾಗಿ ಆ ಮಗ್ಗದ ಬಗೆಗೆ ಪ್ರಾಮುಖ್ಯತೆ ಕೊಡ್ತೀವಿ. Super, 100 days guarantee sir.
Story ಎಲ್ಲ ಇಷ್ಟ ಆಯ್ತಾ?
ಸ್ಟೋರಿ ತುಂಬ ಚೆನ್ನಾಗಿ ತೆಗ್ದಿದ್ದಾರೆ ಸರ್, ಸಖತ್ತಾಗಿದೆ ಸರ್.
Thank you so much. Cinema ಹೇಗಿತ್ತು?
ಸಿನಿಮಾ ಅಂತೂ ಸೂಪರ್ ಆಗಿದೆ, ಅಲ್ಟಿಮೇಟ್ ಆಗಿದೆ. ನಮ್ಮ ನಿರ್ಮಾಪಕರಿಗೆ, ಡೈರೆಕ್ಟರ್ ನಾಗಶೇಖರ್ thanks ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಂದು ಸಿನಿಮಾ ಎ ಇಂದ ಜೆಡ್ ವರ್ಗು ಹೋಗ್ಬೇಕಾದ್ರೆ ಖುಷಿಯಿಂದ ಹೋದೆ ಸಿನಿಮಾ ಮಸ್ತ್ ಮಜಾ ಅಂತ. ಬಟ್ ಬರುವಾಗ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಆ ಫೀಲಿಂಗ್ಸ್ ಯಾರು ಮಾಡಲ್ಲ ಸರ್, ಲೈಫ್ ಸ್ನಾನ ಮಾಡ್ತಾರೆ. ಅವ್ರು ಪ್ರೀತಿ ಮಾಡೋದು ದೊಡ್ಡದಲ್ಲ, ಅವ್ರನ್ನ ಉಳಿಸ್ಕೊಳ್ಳೋದಿದೆಯಲ್ಲ ಅದು ನಿಜವಾದ ಲವ್ ಅಂದ್ರೆ. ಬಟ್ ಆದ್ರೆ ರಿಯಲಿ ನಾನು ಖುಷಿ ಪಡೋದು ಏನಂದ್ರೆ, ನಮ್ಮ ರೈತರ ಬಗ್ಗೆ ಮತ್ತೆ ಬಡವ್ರಿಗೆ ಟ್ಯಾಲೆಂಟ್ ಇಲ್ಲ ಅದಿಲ್ಲ ಅಂತ ಕೀಳಾಗಿ ನೋಡೋರ್ಗೆಲ್ಲ ಅದು ಒಳ್ಳೆ ಮೂವಿ. ಬಟ್ ಸೂಪರ್ ಇದೆ ಮೂವಿ ಮಾತ್ರ. ಬಟ್ ಒಂದು ಸಾಂಗ್ ಅಲ್ಲಿ ರಮ್ಯಾ ಅವ್ರು ನೆನಪಾದ್ರು, ಸಂಜು ಮತ್ತೆ ಗೀತಾ ಮತ್ತೆ ಒಂದೇ ಅಂತ ಬರ್ತಲ್ಲ, ಆ ಸಾಂಗ್ ಅಲ್ಲಿ ರಮ್ಯಾ ಅವ್ರು ಇರ್ಬೇಕು ಅನಿಸ್ತು. ತುಂಬಾ ಖುಷಿ ಆಯ್ತು. ಊಟ ಮಾಡ್ಕೊಂಡು ಮತ್ತೆ ಮೂವಿ ನೋಡ್ತೀನಿ. ಬಟ್ ನಮ್ಮ ಕರ್ನಾಟಕ ಜನತೆಗೆ ಹೇಳೋದೇನಂದ್ರೆ, ಮೂವಿ ಸೂಪರ್ ಆಗಿದೆ, ದಯವಿಟ್ಟು ಬಂದು ನೋಡಿ. ನೀವು ಬಂದು ನೋಡಿದ್ರೆ ಮತ್ತೆ ಹೋಗಲ್ಲ, ಇನ್ನೊಂದ್ಸಲಿ ನೋಡ್ತೀರಾ, ಆ ತರ ಖುಷಿ ಆಗುತ್ತೆ. Thank you.
ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು ಸರ್. ತುಂಬಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಹೇಗಿತ್ತು ಮೇಡಮ್? ಸಾಂಗ್ಗಳೆಲ್ಲ ಹೇಗಿದೆ?
ಪ್ಲೀಸ್, ಎಲ್ಲ ಚೆನ್ನಾಗಿದೆ, ಖುಷಿ ಆಯ್ತು ತುಂಬಾ.
ಎಲ್ಲ ಚೆನ್ನಾಗಿದೆ.
ಚೆನ್ನಾಗ್ ಮಾಡಿದ್ದಾರೆ. ನಾವ್ ಎಕ್ಸ್ಪ್ಲೈನ್ ಮಾಡಕ್ಕಿಂತ ಅವರೇ ಬಂದ್ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್.
Thank you so much.
ಚೆನ್ನಾಗಿದೆ ಸರ್, ನೈಸ್ ಮೂವಿ. ಆ ಸಂಜು ವೆಡ್ಸ್ ಗೀತಾಗಿಂತ ಇದು ಡಿಫ್ರೆಂಟ್ ಆಗಿದೆ, ಅದು ಡಿಫ್ರೆಂಟ್ ಆಗಿದೆ, ಇದು ಡಿಫ್ರೆಂಟ್ ಆಗಿದೆ. ಚೆನ್ನಾಗಿ ಮಾಡಿದ್ದಾರೆ. ರಚಿತಾ ರಾಮ್, ಶ್ರೀನಗರ ಕಿಟ್ಟಿ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
Thank you so much.
ಮನೆ ಬಿಟ್ಟು ಓಡೋದು ಇಂಪಾರ್ಟೆಂಟ್ ಅಲ್ಲ, ಓಡೋದ್ಮೇಲೆ ಹೇಗ್ ಬದುಕ್ಬೇಕು, ಬಾಳ್ಬೇಕು, ಜೀವನ ಮಾಡ್ಬೇಕು ಅನ್ನೋದನ್ನ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಎಲ್ಲಾ ಪ್ರೇಮಿಗಳು ಬಂದು ಸಿನಿಮಾ ನೋಡಿ, ನಿಮ್ಗೊಂದು ಮೆಸೇಜ್ ಇದೆ ಸಿನಿಮಾದಲ್ಲಿ, ಅದ್ಭುತವಾಗಿ ಮಾಡಿದ್ದಾರೆ. All the best Nagashekar sir. Rachita Ram ಅಂತೂ ಆಸಮ್, ಚೆನ್ನಾಗಿ ಮಾಡಿದ್ದಾರೆ. ಕಿಟ್ಟಿ ಅವರು ಅಷ್ಟೇ ಸೂಪರ್ ಆಗಿದ್ದಾರೆ, ಸ್ಟೈಲಿಶ್ ಆಗಿ ಕಾಣಿಸ್ತಾರೆ. All the best.
Super super super.
ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು?
ಲವ್ ಸ್ಟೋರಿ ಇಷ್ಟ ಆಯ್ತು, ಭಾರಿ ಚೆನ್ನಾಗಿದೆ. ಬ್ಯೂಟಿಫುಲ್ ಕ್ಲೈಮ್ಯಾಕ್ಸ್, ಭಾರಿ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಒಂದ್ಸರಿ ದಯವಿಟ್ಟು ಬಂದು ನೋಡ್ಲೇಬೇಕು, ವಂಡರ್ಫುಲ್ ಆಗಿದೆ ಕ್ಲೈಮ್ಯಾಕ್ಸ್.